ಭಗವಂತ ಅವನೇ ಜಪ ಮಾಡ್ಕೊಳ್ತಾ ಇದ್ದಾನ, ಇಲ್ಲ ಯಾರು ಮಾಡ್ತಾ ಇದ್ದಾರೆ ಅನ್ನೋದು ಈಗ ಮಧ್ವಾಚಾರ್ಯರ ಗ್ರಂಥಗಳಲ್ಲಿ ಹೇಳಿರುವಂಥ ವಿಷಯ. ಆದರೆ ಯಾರು ಇದನ್ನು ಮಾಡ್ತಾ ಇದ್ದಾರೆ?
ತುಂಬ ಸ್ವಾರಸ್ಯಕರವಾದ ಪ್ರಶ್ನೆ. ಸ್ವಲ್ಪ ನಮ್ಮನ್ನೇ ನಾವು ಗಮನಿಸಿಕೊಂಡ್ರೆ ಇಲ್ಲೇ ಉತ್ತರ ಇದೆ. ಉಸಿರು ಅಂತ ಒಂದು ನಾವು ಶಬ್ದ ಬಳಸ್ತೇವೆ. ಕವು ಪ್ರಾಣಸ್ಯ ಪ್ರಾಣಃ ಅಂತ ಪ್ರಾಣನನ್ನು ಈ ತಲವಕಾರ ಅಂತ ಒಂದು ಉಪನಿಷತ್ತು, ಅದರ ಆರಂಭದಲ್ಲಿ ಕೇನೇಶಿತಂ ಪತತಿ ಪ್ರೇಷಿತಂ ಮನಃ ಕೇನ ಪ್ರಾಣ ಪ್ರಥಮ ಪ್ರೈತಿಯುಕ್ತಃ ಕೇನೇಶಿತಾಂ ವಾಚಮಿಮಾಂ ವದಂತಿ ಚಕ್ಷುಶ್ರೋತ್ರಂ ಕೌದೇವೋ ಯುನಕ್ತಿ ಅಂತ ಮಹಾದೇವ ಮತ್ತು ಚತುರ್ಮುಖನ ಮಾತಿನ ಮಧ್ಯದಲ್ಲಿ ಈ ಮನಸ್ಸು ಹೇಗೆ ಓಡುತ್ತೆ, ಈ ಕಣ್ಣು ಹೇಗೆ ನೋಡುತ್ತೆ, ಈ ಕಿವಿ ಹೇಗೆ ಕೇಳುತ್ತೆ, ಈ ಬಾಯಿ ಹೇಗೆ ಆಡುತ್ತೆ, ಈ ಮನಸ್ಸು ಹೇಗೆ ಚಿಂತಿಸುತ್ತೆ, ಈ ಉಸಿರು ಹೇಗೆ ಹೋಗುತ್ತೆ,
ಹ್ಮ್
ಈ ಉಸಿರು ಯಾರು ಮಾಡ್ತಿದ್ದಾರೆ, ಈ ಉಸಿರಾಟದ ಪ್ರಕ್ರಿಯೆ ಒಳಗೆ ಇರುವಂಥ ದೊಡ್ಡ ಶಕ್ತಿ ಯಾರು? ನಾವು ಸಾಮಾನ್ಯ ತಕ್ಷಣ ಉಸಿರು ಅಂದರೆ ಉಸಿರಿನ ದೇವತೆ ಅಂತ ಹೇಳ್ತೇವೆ.
ಹ್ಮ್
ಅದಕ್ಕೆ ಅವನು ಚತುರ್ಮುಖನ ಮಾತು ಸವು ಪ್ರಾಣಸ್ಯ ಪ್ರಾಣ, ಈ ಪ್ರಾಣನನ್ನೂ ಕೂಡ ನಡೆಸುವ ಒಬ್ಬ ಪ್ರಾಣ ಇದ್ದಾನೆ, ಅವನೇ ಮುಖ್ಯ ಪ್ರಾಣ. ನಾವು ಮುಖ್ಯ ಪ್ರಾಣ ಅಂದರೆ ಸಾಮಾನ್ಯ ಪ್ರಾಣದೇವನನ್ನು ಹೇಳ್ತೇವೆ.
ಹ್ಮ್
ಉಪನಿಷತ್ ಹೇಳುವುದು ಇವನು ಮಧ್ಯಮ ಪ್ರಾಣ.
ಓ
ನಾವು ಯಾರನ್ನು ಉಸಿರಿನ ದೇವತೆ ಅಂತ ಹೇಳ್ತೇವೆ, ಮುಖ್ಯ ಪ್ರಾಣ ಅಂತ ಹೆಸರಿದೆ, ಇಲ್ಲ ಅಂತಿಲ್ಲ. ಯಾಕೆಂದ್ರೆ 49 ಪ್ರಾಣರಲ್ಲಿ ಮುಖ್ಯ ಇವನೇ ಆದ್ರಿಂದಾಗಿ ಇವನನ್ನು ಮುಖ್ಯ ಪ್ರಾಣ ಅಂತ ಕರೆದ್ರು.
ಹ್ಮ್
ಆದರೆ ಪ್ರಾಣ ಪ್ರಪಂಚವನ್ನೇ ತೆಗೆದುಕೊಂಡು ಅಕಸ್ಮಾತ್ ಹೇಳಿದ್ರೆ ಇವನು ಮಧ್ಯಮ ಪ್ರಾಣ.
ಅಂದರೆ ಈ ಮಧ್ಯಮ ಪ್ರಾಣನಿಗೂ ಯಾರು ಪ್ರಾಣ ಅಂತನಾ?
ಪ್ರಾಣನೋ ಅವನು ಮಹಾಪ್ರಾಣ ಅಥವಾ ಮುಖ್ಯ ಪ್ರಾಣ.
ಹಾಂ, ಮಹಾಪ್ರಾಣ. ಹ್ಮ್
ಆಗ ನಾವು ಮಂತ್ರದ ಅರ್ಥ ಏನು ತಿಳ್ಕೊಂಡ್ವಿ, ಅದು ಮುಖ್ಯ ಪ್ರಾಣ ಅಥವಾ ಪರಮಾತ್ಮ.
ಹ್ಮ್ ಹ್ಮ್
ಆದರೆ ಅವನನ್ನೇ ಅವನು ಜಪ ಮಾಡುವುದು ಅನ್ನೋದು ನಮಗೇನು ಉಪಯೋಗ ಇಲ್ಲ.
ನಮಗೆ ಉಪಯೋಗ ಏನು?
ಅವನಿಗೆ ಬೇಕಾದ ಸಾಧನೆ ಮಾಡ್ತಾನೆ, ಇಲ್ಲಿ ಯಾಕೆ ಮಾಡಬೇಕು?
ಹ್ಮ್
ಹಾಗಾದರೆ ಸವು ಪ್ರಾಣಸ್ಯ ಪ್ರಾಣ ಅಂತ ಬಂತಲ್ವ, ಈ ಪ್ರಾಣನನ್ನೂ ಯಾರು ಉಸಿರಾಡುವಂತೆ ಮಾಡ್ತಾ ಇದ್ದಾನೋ ಅವನೇ ಮಹಾಪ್ರಾಣ ಅಂತ. ಈ ಪ್ರಾಣನನ್ನು ಉಸಿರಾಡುವಂತೆ ಮಾಡುವುದು ಯಾಕೆ ಅಂದರೆ ಅವನನ್ನ, ಪರಮಾತ್ಮನನ್ನ ಅವನು ತನ್ನ ಪ್ರಾಣ ಅಂತ ಚಿಂತಿಸ್ತಾ ಇದ್ದಾನೆ.
ಹ್ಮ್
ಈ ಯಾವ ನಮ್ಮ ಉಸಿರಿನ ದೇವತೆ ಇದ್ದಾನೆ ಅವನು ಪರಮಾತ್ಮನನ್ನು ಜಪಿಸ್ತಾ ಇದ್ದಾನೆ, ಅವನು ಪರಮಾತ್ಮನನ್ನು ಚಿಂತಿಸ್ತಾ ಇದ್ದಾನೆ. ಹಾಗಾಗಿ ಅವನಿಗೆ ಅವನು ಪ್ರಾಣ. ಏನು ಚಿಂತಿಸ್ತಾ ಇದ್ದಾನೆ? ವಸ್ತುತಃ ಬೇರೆ ಬೇರೆ ನೂರಾರು ಮುಖಗಳಲ್ಲಿ ಅವನ ಉಪಾಸನೆ ಇದೆ. ಇದು ಒಂದು ಸಣ್ಣ ಅಂಶ ಅಷ್ಟೇ, ಇದೇ ಏನು ಪ್ರಧಾನ ಅಂಶ ಅಲ್ಲ. ಇದು ಮಾಡ್ತಾ ಇರೋದು ಅವನಿಗೋಸ್ಕರನೂ ಅಲ್ಲ. ಅವನ ಸಾಧನೆ ಅವನು ಬೇಕಾದಷ್ಟು ಬೇರೆ ಕಡೆ ಮಾಡ್ತಾನೆ ಇರ್ತಾನೆ. ನಮಗೋಸ್ಕರ ನಾವು ಆರಂಭದಲ್ಲಿ ಏನು ಮಾಡ್ಲಿಕ್ಕಾಗದೇ ಇದ್ರೂ ನಮಗೋಸ್ಕರ ನಾವು ಮಾಡಿಕೊಳ್ಳುವುದನ್ನಾದರೂ ದೇವರ ಕಾರ್ಯ ಮಾಡ್ತೇವೆ ಅಂತ ಒಬ್ಬ ಯಾರಾದರೂ ಸಂಕಲ್ಪ ಮಾಡಿದರೆ ಅವನಿಗೋಸ್ಕರ ಪ್ರಾಣನೇ ಪರಮಾತ್ಮನ ಚಿಂತನೆಯನ್ನ ಅವನು ದೋಷ ದೂರ, ಅವನು ಗುಣಪೂರ್ಣ, ಅವನು ದೋಷ ದೂರ, ಅವನು ಗುಣಪೂರ್ಣ ಅಂತ ಮತ್ತೆ ಮತ್ತೆ ಜಪಿಸುವ ಅರ್ಥದಲ್ಲಿ hamsa ಮಂತ್ರವನ್ನ ನಮಗೋಸ್ಕರ ಅವನೇ ಕೂತು ಈ ಬೆಳಗ್ಗಿನಿಂದ ಮರುದಿವಸದ ಬೆಳಗ್ಗಿನ ತನಕದ ಅಷ್ಟು ಹೊತ್ತಿನಲ್ಲಿ 24 ಗಂಟೆಯಲ್ಲಿ ನಿರಂತರ ಆ ಪ್ರಾಣದ ಶ್ವಾಸೋಚ್ಛ್ವಾಸದ ಕ್ರಮವನ್ನ ಅವನು ನಡೆಸ್ತಾ ಇದ್ದಾನೆ. ಹಾಗಾಗಿ ಇಲ್ಲಿ ಯಾರು ಮಾಡ್ತಾ ಇದ್ದಾನೆ ಅನ್ನುವ ಪ್ರಶ್ನೆಗೆ ಉತ್ತರ ಸ್ವತಃ ಪ್ರಾಣನೇ ಮಾಡ್ತಾ ಇದ್ದಾನೆ, ಮಹಾಪ್ರಾಣನ ಕುರಿತಾಗಿ, ಪರಮಾತ್ಮನ ಕುರಿತಾಗಿ. ಅವನು ಯಾಕೆ ಮಾಡ್ತಿದ್ದಾನೆ ಅಂದ್ರೆ ಅವನಿಗೆ ಅವನು ಪ್ರಾಣ.
ಈಗ ವಾಯುದೇವರು ಅಂತ ನಾವೇನು ಹೇಳ್ತೀವಿ, ಅವರು ಮಧ್ಯಮ ಪ್ರಾಣ ಅಂತ ಅಲ್ವಾ?
ಹೌದು ಹೌದು,
ಅದರಲ್ಲಿ ವಾಯುದೇವರು ನಮ್ಮಲ್ಲಿ ಕುಳಿತು ಈ ಒಳಗಿರುವಂತಹ ನಮ್ಮ ಅಂತರ್ಯಾಮಿ ಭಗವಂತನನ್ನ ಅವನು ಗುಣಪೂರ್ಣ ದೋಷ ದೂರ ಅಂತ ಚಿಂತಿಸ್ತಾನೆ.
ಪರಮಾತ್ಮನನ್ನು ದೂರ ಅಂತ ಚಿಂತಿಸ್ತಾ ಇದ್ದಾನೆ ಅಂತ.
ಇದು ಈ ಥರ ಅವರು ನಮ್ಮಲ್ಲಿ ಕುಳಿತು ಅಂದರೆ ಈಗ ಎಷ್ಟೋ ಜೀವಿಗಳಿದ್ದಾರೆ, ಎಷ್ಟೊಂದು ಪ್ರಾಣಿಗಳಿದ್ದಾರೆ, ಯಾಕೆಂದರೆ ಅದು ಬೇರೆ ಪ್ರಾಣಿಗಳು, ಪಕ್ಷಿಗಳಿರ್ಬೋದು, ಎಲ್ಲನೂ ಉಸಿರಾಡ್ತಾ ಇದೆ, ಎಲ್ಲರಲ್ಲೂ ಇದ್ದಾರೆ ಅಂತನ ಪ್ರಾಣದೇವ ಮುಖ್ಯ ವಾಯುದೇವರು.
ಹೌದು ಹೌದು. ಎಲ್ಲರಲ್ಲೂ ಪ್ರಾಣದೇವರಿದ್ದಾರೆ, ಎಲ್ಲರಲ್ಲೂ ಈ ಜಪ ನಡೀತಾ ಇರುತ್ತೆ. ಆದ್ರೆ ಮನುಷ್ಯನಿಗೊಂದು ವಿಶೇಷತೆ ಏನು ಅಂತಂದ್ರೆ, ನಾನು ಉಸಿರಾಡ್ತಾ ಇದ್ದೇನೆ ಅಂತ ಅವನಿಗೊಂದು ಗಮನ ಬರ್ಲಿಕ್ಕೆ ಅವಕಾಶ ಇದೆ. ಬೇರೆ ಪ್ರಾಣಿಗಳಿಗೆ ಈ ಅವಕಾಶ ಇಲ್ಲ.
ಅಂದರೆ ಅವ್ರು ಚಿಂತಿಸುವಂಥ ಮನಸ್ಸಿದೆ, ಅರ್ಥ ಮಾಡ್ಕೊಳ್ಳುವಂಥ.
ಆದ್ರೆ ಮನಸ್ಸಿಲ್ಲ, ವಿವೇಕ ಇಲ್ಲ ಉಳಿದ ಪ್ರಾಣಿಗಳಿಗೆ. ವಸ್ತುತಃ ನೀವು ಗಮನಿಸಿದ್ರೆ ನಮ್ಗಿಂತ ಚೆನ್ನಾಗಿ ಅವುಗಳು ಪ್ರಾಣಾಯಾಮ ಮಾಡುತ್ತವೆ ಪ್ರಾಣಿಗಳಲ್ಲಿ.
ಹಾಂ ಹಾಂ,
ಅದು ಪ್ರಾಕೃತಿಕ. ಅದು ಈಗ ಹುಟ್ಟಿದ ತಕ್ಷಣವೇ ಒಂದು ಮರಿ ಯಾವುದಾದ್ರೂ ನೀರಿಗೆ ಬಿತ್ತು ಅಂದ್ರೆ ಸಾಯಲ್ಲ, ಈಜ್ಕೊಂಡು ಬರುತ್ತೆ.
ಅದು ಸಾಯಲ್ಲ ಅಂತ. ಈ ನಾಯಿಗಳೆಲ್ಲ ಎಲ್ಲದಕ್ಕೂ ಈಜಿಗೆ ಬರುತ್ತೆ,
ದೇವ್ರ ಇನ್ಸ್ಟಿಂಕ್ಟ್ ಮನುಷ್ಯನನ್ನು ಹಾಕಿದ್ರೆ
ಮುಳುಗಿ ಹೋಗ್ತವೆ.
ಮುಳುಗಿ ಹೋಗ್ತಾನೆ. ಇವನಿಗೇನಿದೆ ಅಂದ್ರೆ ತಲೆ ನನಗೆಲ್ಲ ಗೊತ್ತಿದೆ ಅಂತಿದೆ, ಹಾಗಾದ್ರೆ ನೀನು ಕಲ್ತ್ಕೊ ಅಂತ ಬಿಟ್ಟಿದ್ದಾನೆ. ಇನ್ಸ್ಟಿಂಕ್ಟ್ ಕೊಟ್ಟಿಲ್ಲ ಯಾವುದನ್ನು, ಅವನು ಅದನ್ನು ಅಭ್ಯಾಸ ಮಾಡ್ಕೊಂಡು ಕಲಿಬೇಕಾಗಿದೆ. ಹಾಗೆ ಪ್ರಾಣದ ವ್ಯವಸ್ಥೆಯು ಕೂಡ
ಅಂದರೆ ಅದರಲ್ಲೂ ಕೂಡ ಈಗ ಟ್ರೈಬಲ್ಸ್ಗಳೆಲ್ಲ ಅವ್ರು ಯಾರೂ ಸಾಯಲ್ಲ, ಅಂದರೆ ನ್ಯಾಚುರಲ್ಲಿ ಪ್ರಕೃತಿಯಲ್ಲಿ ಬೆಳೆಯುವಂಥವ್ರು.
ಹೌದು ಹೌದು ಹೌದು. ಅಂದ್ರೆ ಅವರು ಅವರ ಜೀವನ ಶೈಲಿಯೇ ಹಾಗಿರುತ್ತಾದ್ರಿಂದ ಆ ಮಗುವಿಗೂ ಹೊಟ್ಟೆಯಲ್ಲಿರ್ಬೇಕಾದ್ರೆ ಆ ತಾಯಿ ಮಾಡುವ ಪ್ರತಿಯೊಂದು ಚಟುವಟಿಕೆಯಿಂದ ಅದಕ್ಕೆ ಪ್ರಾಕೃತಿಕವಾದ ತನ್ನ ಬದುಕನ್ನ ಸೇಫ್ ಮಾಡ್ಕೊಳ್ಳೋದು ಹೇಗೆ ಅಥವಾ ಎದುರಿಸೋದು ಹೇಗೆ ಅನ್ನೋದು ಅದಕ್ಕೆ ಗೊತ್ತಾಗಿರುತ್ತೆ.
ಹ್ಞೂ ಹ್ಞೂ
ಈಗ ನಮ್ಮಲ್ಲಿ ಕೆಲವೊಮ್ಮೆ ಮನೆಗಳಲ್ಲಿ ಸಣ್ಣ ಮಕ್ಕಳು ಅಜ್ಜ ಅಜ್ಜಿಯರು ಹೇಳ್ತಿರ್ತಾರೆ, ನಮಗೆ ಏನು ಗೊತ್ತಿಲ್ಲ, ಈ ಮಗು ಎಷ್ಟು ಚೆನ್ನಾಗಿ ಫೋನ್ ಯೂಸ್ ಮಾಡುತ್ತೆ ಅಂತ. ಅವ್ರು ಏನು ಎಲ್ಲಿವರೆಗೆ ಇರುತ್ತೆ ಅಂದ್ರೆ ನಮ್ಮ ಮನೇಲಿ ಒಂದು ಮರಿ ವಿಜ್ಞಾನಿ ಹುಟ್ಟುಬಿಟ್ಟಿದೆ ಅಂತ. ಅದು ಮರಿ ವಿಜ್ಞಾನಿ ಅಲ್ಲ, ಈ ತಾಯಿ ತಂದೆ ಇಬ್ರು ಕೂಡ ಹೊಟ್ಟೆಯಲ್ಲಿ ಇರ್ಬೇಕಂತ ಸಿಕ್ಕಾಪಟ್ಟೆ ಯೂಸ್ ಮಾಡಿದ್ರೆ ಅಂತ ಗೊತ್ತಾಗಿದೆ ಅಷ್ಟೇ. ನೀವು ಅದೇ ಒಳ್ಳೇದು ಕಲಿಸಿದಿದ್ರೆ, ಹರಿವಂಶನೂ ಓದಿದ್ರೆ, ಮಹಾಭಾರತ ಓದಿದ್ರೆ, ರಾಮಾಯಣ ಓದಿದ್ರೆ, ಸಂಗೀತ ಕೇಳಿದ್ರೆ, ಸಾಮಗಾನ ಕೇಳಿದ್ರೆ, ಆ ಮಗುವಿಗೆ ಅಂಥದ್ದೇ ಒಂದು ಸಮಾಧಾನದ ನೇಚರು ಮತ್ತೆ ಎಲ್ಲವನ್ನೂ ಸಮಾಧಾನ ಸ್ವೀಕರಿಸುವ ಎಚ್ಚರ ಬರ್ತಿತ್ತು.
ಈಗ ನಾವು ಯೂಟ್ಯೂಬಲ್ಲಿ ನೋಡ್ತೀವಿ, 2 ವರ್ಷದ ಮಗು ಒಳ್ಳೊಳ್ಳೆ ಹಾಡುಗಳು ಹಾಡುತ್ತವೆ, 5 ವರ್ಷದ ಮಕ್ಕಳು ಎಲ್ಲ ಭಗವದ್ಗೀತೆ ಹೇಳುತ್ತವೆ.
ಹೌದು, ಅದರ ಹಿಂದೆ ಒಂದು ಪೂರ್ವಜನ್ಮದ ಸಂಸ್ಕಾರ ಐತೆ. ಕೃಷ್ಣ ಅದನ್ನ ಗೀತೆಯಲ್ಲಿ ಸ್ಪಷ್ಟವಾಗಿ ಹೇಳ್ತಾನೆ. ಯಾಕೆಂದ್ರೆ ನಮಗೆ ಸಾಧನೆ ಮಾಡಿ ಮಧ್ಯದಲ್ಲೇ ಒಬ್ಬ ತೀರಿಕೊಂಡ ಅಂದ್ರೆ ಅವನ ಸಾಧನೆ ಏನು ಅಂತ ಅರ್ಜುನ ಪ್ರಶ್ನೆ ಕೇಳ್ತಾನೆ. ಅದಕ್ಕೆ ಹೇಳ್ತಾನೆ, ಇಲ್ಲೆಲ್ಲ ಫೇಲ್ ಮಾಡುವುದಿಲ್ಲ, ಈ ಜನ್ಮದಲ್ಲಿ ಅವನು ಅಕಸ್ಮಾತ್ ಅರ್ಧ ಮುಗಿಸಿದ್ರು ಮುಂದಿನ ಜನ್ಮದಲ್ಲಿ ಅವನ 6ನೇ ಕ್ಲಾಸ್ನಿಂದನೇ 5 ಕ್ಲಾಸ್ ಕಲಿತು ಅವನು ಫೇಲ್ ಆಗಿ ಹೋದ, ಅಥವಾ ಅವನ ಜೀವನದ ಸಾಧನೆಯ ಅವಧಿ ಯೋಗದ ಸಾಧಿ ಯೋಗ ಭ್ರಷ್ಟನಾದ. ಮುಂದೇನು ಅಂದ್ರೆ ಅವನನ್ನು 6ನೇ ಕ್ಲಾಸಿಂದನೇ ಕರ್ಕೊಂಡು ಹೋಗ್ತಾನೆ ಮುಂದೆ.
ಒಂದು ಸಣ್ಣ ಕ್ರ್ಯಾಶ್ ಕೋರ್ಸ್ ಇರುತ್ತೆ. ಅದು ಹೇಗೆ ಅಂತಂದ್ರೆ ಯಾವುದೋ ಒಂದು ಒಳ್ಳೆಯ ಪರಿಸರ ಸಿಗುತ್ತೆ, ಶುಚೀನಾಂ ಶ್ರೀಮತಾಂ ಗೇಹೆ ಯೋಗ ಭ್ರಷ್ಟೋಭಿಜಾಯತೆ ಅಂತ. ಹಾಗಾಗಿ ಪ್ರಾಣಿಗಳಲ್ಲಿ ಜೀವನದ ಸಹಜವಾದ ಗುಣಗಳಿರುವ ಹಾಗೆ ಮನುಷ್ಯನಿಗೂ ಅವಕಾಶ ಇದೆ. ಆದರೆ ಅವನು ಆ ಮಗು ಹೊಟ್ಟೆಯಲ್ಲಿದ್ದಾಗ ಹೇಗೆ ಪ್ರಹ್ಲಾದ ನಾರದರ ಉಪದೇಶದಿಂದ ಎಲ್ಲವನ್ನೂ ತಿಳ್ಕೊಂಡು ಗುರುಗಳ ಹತ್ರನೇ ಪ್ರಶ್ನೆ ಮಾಡಿ ಗುರುಗಳು ಕಕ್ಕಾಬಿಕ್ಕಿ ಆದಾಗ ಉಳಿದ ಹುಡುಗರೆಲ್ಲ ನಿನಗೆಲ್ಲ ಇಷ್ಟು ಹೆಂಗೆ ಗೊತ್ತಿದೆ ಅಂತ ಕೇಳಿದಾಗ ಅವನು ಹೇಳ್ತಾನೆ, ನಮ್ಮ ಅಮ್ಮನಿಗೆ ನಮ್ಮ ಗುರುಗಳು ಹೇಳ್ತಾ ಇದ್ರು ಕೂಡ ಅಮ್ಮ ನಿದ್ದೆ ಮಾಡಿದ್ಲು, ಪಾಪ ಅವಳಿಗೆ ಸುಸ್ತಾಗ್ತಿತ್ತು, ಆದರೆ ನಾನು ಕೇಳಿಸ್ಕೊಳ್ತಾ ಇದ್ದೆ. ನಿದ್ದೆ ಆದರೆ ನಿಂಗೆ ಯಾಕೆ ಹೇಳಿದ್ರು ಅಂದರೆ ನಾನು ಹ್ಞೂ ಅಂತಿದ್ದೆ ಅಂತ ಅವನು ಹೇಳ್ತಾನೆ.
ಓ
ನಾನು ಹ್ಞೂ ಅಂತಿದ್ದೆ, ಅದನ್ನು ನಾರದರು ಕೇಳ್ತಿದ್ರು, ಹಾಗಾಗಿ ನನಗೋಸ್ಕರನೇ ಅವ್ರು ಹೇಳಿದ್ದು. ಇವತ್ತು ಅದೆಲ್ಲ ನಂಗೆ ನೆನಪಿದೆ. ಇವತ್ತು ವಿದೇಶಗಳಲ್ಲೆಲ್ಲ ಮಕ್ಕಳಿಗೆ ಗರ್ಭದಲ್ಲಿಯೇ ಒಂದು ಕ್ಲಾಸ್ ಇದೆ, ಅವರಿಗೆ ಬೇರೆ ಬೇರೆ ಶಿಕ್ಷಣದ ವ್ಯವಸ್ಥೆಯನ್ನು ಒಂದಿಷ್ಟು ಮಾಡುತ್ತಾರೆ.
ಹಾಂ ಹೌದು. ಈ
ಯಾಕೆಂದರೆ ಮಗುವಿದ್ದಾಗಲೇ ಅದನ್ನು ತಾವು ಏನು ಅನ್ಕೊಳ್ತೇವೋ ಆ ಕ್ಷೇತ್ರದಲ್ಲಿ ಮುಂದುವರಿಸಬೇಕು ಅಂತ. ಇದು ಹೊಸ್ತಲ್ಲ ಅಂತ ಹೇಳುದು.
ಹ್ಞೂ
ಇದು ಗರ್ಭದಲ್ಲಿ ಇರಬೇಕಾದ್ರೆ ಮಗುವಿಗೆ ಈ ಶಿಕ್ಷಣ ಇದೆ ಅನ್ನೋದನ್ನ ಭಾಗವತವೇ ಹೇಳುತ್ತೆ. ಪ್ರಹ್ಲಾದನ ಕಥೆ ಒಂದು ಸಾಕು. ಹಾಗೆ ನಮಗೆ ಈ ಉಸಿರಾಟದ ಬಗ್ಗೆಯೂ ಕೂಡ ಮನುಷ್ಯನಿಗೆ ಮಾತ್ರ ಅದನ್ನೊಂದು ಜಪವಾಗಿ ಬದಲಾಯಿಸಿಕೊಂಡು ಅನುಸಂಧಾನ ಮಾಡಿಕೊಳ್ಳಿಕ್ಕೆ ಅವಕಾಶ ಇದೆ.
ಅವಕಾಶ.
ಆದ್ರಿಂದಾಗಿ ಅವನು ಪ್ರಾಣದೇವರು ನನ್ನಲ್ಲಿ ಕುಳಿತು ನಾನು ಬೇಕನ್ಲಿ ಬೇಡ ಅನ್ಲಿ, ನಾನು ಇಷ್ಟಪಡಲಿ ಇಷ್ಟಪಡದೇ ಇರಲಿ, ನಂಗೆ ಎಚ್ಚರ ಇರಲಿ ಎಚ್ಚರ ಇಲ್ಲದೇ ಇರಲಿ, ಅವನು ಮಾಡ್ತಾನೇ ಇರ್ತಾನೆ. ಪ್ರಾಣದೇವ ಪರಮಾತ್ಮನ ಕುರಿತಾಗಿ, ವಾಯುದೇವ ಪರಮಾತ್ಮನ ಕುರಿತಾಗಿ ಮಾಡುವ ಈ 24 ಗಂಟೆಗಳ ನಿರಂತರ, ಮಧ್ಯದಲ್ಲಿ ರೆಸ್ಟು ಇಲ್ಲ. ಬೇರೆ ಎಲ್ಲ ಇಂದ್ರಿಯ ದೇವತೆಗಳಿಗೆ ರೆಸ್ಟ್ ಇದೆ.
ಹೌದು,
ಸೂರ್ಯ ಮಲಗ್ತಾನೆ ಕಣ್ಣಿನಲ್ಲಿ, ಚಂದ್ರ ಕಿವಿಯಲ್ಲಿ ಮಲಗ್ತಾನೆ, ಮೂಗಿನಲ್ಲಿ ಅಶ್ವಿದೇವತೆಗಳು ಮಲಗ್ತಾರೆ, ಬಾಯಲ್ಲಿ ವರುಣ ಬುಧರು ಮಲಗ್ತಾರೆ, ಚರ್ಮದಲ್ಲಿ ಕುಬೇರ ಮಲಗ್ತಾನೆ. ಇದೆಲ್ಲ ಮಲಗಿದ್ರೂ ಕೂಡ ಒಬ್ಬ ಮಾತ್ರ ಎದ್ದಿರ್ತಾನೆ, ಪ್ರಾಣದೇವ. ಅವನು ಮಲಗಿದ್ರೆ ಮತ್ತೆ ನಾವು ಎಲ್ಲರೂ ಮಲಗಬೇಕಾಗತ್ತೆ. ಹಾಗಾಗಿ ನಮ್ಮೊಳಗೆ ಮಲಗದೆ ಸದಾ ಎಚ್ಚರ ಇದ್ದು 24 ಗಂಟೆಯೂ ಕೆಲಸ ಮಾಡುವವನೊಬ್ಬ ಇದ್ರೆ ಅದು ಪ್ರಾಣದೇವ. ಅವನು ಪರಮಾತ್ಮನ ಪ್ರೀತಿಗಾಗಿ ಅದನ್ನು ಮಾಡ್ತಾ ಇರ್ತಾನೆ. ನಮ್ಮ ಬದುಕಿನ ಉಳಿವಿಗಾಗಿ, ನಾವು ಈ ಶರೀರದಲ್ಲಿ ಇನ್ನಷ್ಟು ಸಾಧನೆ ಮಾಡುವುದಕ್ಕೆ ಬೇಕಿರುವ ಶರೀರದ ಸ್ವಾಸ್ಥ್ಯಕ್ಕಾಗಿ ಅವನು ಈ ಕೆಲಸವನ್ನ ಪರಮಾತ್ಮನ ಪ್ರೀತಿಗಾಗಿ ಮಾಡ್ತಾ ಇದ್ದಾನೆ ಅನ್ನೋದು ನಾವು ಚಿಂತಿಸಬೇಕಾದ್ದು.
ಅದೇ ನಂದು ಪ್ರಶ್ನೆ ಇತ್ತು, ಇದು ಯಾಕೆ ಮಾಡ್ತಾ ಇದ್ದಾರೆ ಅಂತ.
ಹ್ಮ್ ಹ್ಮ್ ಹ್ಮ್
ಆದರೆ ನೀವು ಈಗಲೇ ಹೇಳಿದ್ರಿ ಪರಮಾತ್ಮನ ಪ್ರೀತಿಗೋಸ್ಕರ ಮಾಡ್ತಾ ಇದ್ದಾರೆ ಅಂತೇಳಿ.
ಹ್ಮ್ ಅಂದ್ರೆ ಮುಖ್ಯವಾಗಿ ಪರಮಾತ್ಮನ ಪ್ರೀತಿ ಅನ್ನೋದೇ ಅವರಿಗೆ ಪ್ರಧಾನ.
ಹ್ಞೂ
ಅವರಿಗೆ ಮೋಕ್ಷನೂ ಬೇಡ ಅಂತಾರೆ, ನನಗೆ ನೀನು ಸಿಕ್ಕಿದ್ರೆ ಸಾಕು ಅಂತ.
ಅಂದರೆ ಈಗ ಹನುಮಂತ ರಾಮನ ಯಾಕಂದ್ರೆ ನಮಗೆ
ಅಪ್ಪುಗೆ ಕೇಳಿದ ಹಾಗೆ ಇನ್ನೆಂಥದ್ದು ಬೇಡ ಅಂತ ಅವ್ನು ಕೇಳಲೂ ಇಲ್ಲ, ದೇವರೇ ಕೊಟ್ಟದ್ದು.
ಹ್ಞೂ ಹ್ಞೂ
ಆದರೆ ಯಾಕೆ ಹಾಗೆ ಅಂತಂದ್ರೆ ಅವರಿಗೆ ದೇವರಿಗಿಂತ ದೊಡ್ಡದಲ್ಲ ಮೋಕ್ಷ.
ಹ್ಞೂ
ನಾವೆಲ್ಲ ಯಾಕೆ ದೇವರನ್ನು ಪ್ರೀತಿಸ್ತೇವೆ ಅಂದ್ರೆ ಅವ್ನು ಮೋಕ್ಷ ಕೊಡ್ತಾನೆ, ಅದಕ್ಕೋಸ್ಕರ ನಮಗೆ ದೇವರು ಬೇಕು ಅಂತ. ಅವರು ಏಕಾಂತ ಭಕ್ತರು, ದೇವರನ್ನೋದೇ ಅವರಿಗೆ ಸರ್ವಸ್ವ. ಅದರಿಂದಾಗಿ ಅವರಿಗೆ ಲೋಕದಲ್ಲಿ ಈ ಕೆಲಸ ಮಾಡಿದ್ದಕ್ಕೆ ನೋಡಿ, ಬೇರೆ ದೇವತೆಗಳ ಚಿಂತನೆ ಮಾಡುವಾಗ ಅವರಿಗೆ ತುಂಬ ಹೆಸರಿದೆ.
ಪ್ರಾಣನ ಬಗ್ಗೆ ಎಲ್ಲಿಯೂ ಕೂಡ ಒಂದು ಸ್ಪಷ್ಟವಾದ ಚಿಂತನೆ ಇಲ್ಲ. ಬಹುಶಃ ನೀವೇ ಈಗ ಇಷ್ಟು ಮಾತಾಡ್ತಾ ಇರೋದು. ಎಲ್ಲೂ ಕೂಡ ಉಪನಿಷತ್ತಿನ ಪ್ರಪಂಚದಲ್ಲಿ ತುಂಬ ಇದೆ, ಆದರೆ ಲೋಕದಲ್ಲಿ ನಮ್ಮಲ್ಲಿ ಸಾಮಾನ್ಯ ಹನುಮಂತನದ್ದು ಒಂದು ಚೂರು ಕ್ಯಾರೆಕ್ಟರ್ ಅದು ಮಾಮೂಲು ಮನುಷ್ಯರಿಗಿಂತ ಸ್ವಲ್ಪ ಬೇರೆ ಆದದ್ರಿಂದ ಮತ್ತು ರಾಮನ ಪ್ರಾಧಾನ್ಯ ಜಾಸ್ತಿ ಈ ನೆಲದಲ್ಲಿ ಇರುವುದರಿಂದಾಗಿ ಹನುಮಂತನ ಬಗ್ಗೆ ಸ್ವಲ್ಪ ಉಳ್ಕೊಂಡಿದೆ.
ಹೌದು. ಹ್ಮ್
ಆದರೆ ಭೀಮಸೇನನ ಬಗ್ಗೆ ಆಗಲಿ ಮಧ್ವರ ಬಗ್ಗೆ ಆಗಲಿ ಅಷ್ಟು ಗಾಢವಾದ ಚಿಂತನೆ ಇಲ್ಲ. ಪ್ರಾಣದೇವರ ಬಗ್ಗೆ ಅಂತೂ ಮೂಲ ರೂಪದ ಬಗ್ಗೆ ಬಹುಶಃ ಯಾರಿಗೂ ರೂಪಕಲ್ಪನೆಯೇ ಗೊತ್ತಿಲ್ಲ.
ಹ್ಮ್
ಆಚಾರ್ಯರೊಬ್ಬರು ಹೇಳಿದ್ದು ಬಿಟ್ಟರೆ ಬೇರೆ ಎಲ್ಲೂ ಕೂಡ ಪ್ರಾಣನ ಚಿಂತನೆ.
ಹ್ಮ್
ಈಗ ಉಡುಪಿಯಲ್ಲಿ ನಾವು ಹೋಗಿ ನಮಸ್ಕಾರ ಮಾಡಿದ್ರು ಅಲ್ಲಿ ನೋಡುದು ನಾವು ಕೈ ಮುಗಿದ ಹನುಮಂತನನ್ನೇ.
ಹನುಮಂತ.
ಅದಕ್ಕೆ ಒಂದು ಕಾರಣ ಇದೆ ಬೇರೆ.
ಹ್ಮ್
ಅಂದ್ರೆ ನೀ ಪ್ರಾಣನನ್ನ ಹನುಮಂತನ ರೂಪದಲ್ಲಿ ಚಿಂತಿಸಿದ್ರು ನಾನು ತೃಪ್ತನಾಗ್ತೇನೆ ಅಂತನ್ನುವ ಒಂದು ಅವನ ಭರವಸೆಯ ಮಾತು ಇರುವುದರಿಂದ, ಮತ್ತು ಆ ರೂಪ ಎಲ್ಲರಿಗೂ ಸುಲಭದಲ್ಲಿ ಉಪಾಸನೆಗೆ ಸಿಗುವಂತಹ ಸಂಗತಿಯೂ ಅಲ್ಲ ಅದರಿಂದಾಗಿ, ಮತ್ತು ಉಪನಿಷತ್ತಿನಲ್ಲಿಯೇ ತಾನು ಲೋಕದಲ್ಲಿ ಎಲ್ಲರಿಗೂ ಬೇಕಾಬಿಟ್ಟು ಸಿಗೋನಲ್ಲ ಅನ್ನುವ ಕಾರಣಕ್ಕೋಸ್ಕರನೇ ಲೋಕದಲ್ಲಿ ಅದರ ಬಗ್ಗೆ ಹೆಚ್ಚು ಪ್ರಚಾರ ಇಲ್ಲ.
ಹಾಂ, ಚಿಕ್ಕ ಪ್ರಾಣ. ಹ್ಮ್.
ಆದರೆ ಆ ಪ್ರಾಣ ನಮ್ಮ ನಿತ್ಯದ ಅನುಬಂಧ ಇರುವ ಒಂದು ಶಕ್ತಿ, ಅದನ್ನು ಬಿಟ್ಟು ನಾವು ಬದುಕಲಿಕ್ಕೆ ಸಾಧ್ಯವೇ ಇಲ್ಲ. ಆದರೆ ನಮ್ಮ ಅತ್ಯಂತ ಹತ್ತಿರದ ವಸ್ತುವನ್ನೇ ನಾವು ಅತ್ಯಂತ ಮರೆತು ಬದುಕಬಹುದಾದರೂ ಅವನು ಕ್ಷಮಿಸಿದ್ದಾನೆ ಅಂದರೆ ಅವನ ಕಾರುಣ್ಯ ಎಷ್ಟು ದೊಡ್ಡದು ಅಂತ ಯೋಚನೆ ಮಾಡಬೇಕು. ನಮ್ಮ ಸಾಧನೆ, ಶರೀರದ ಸಾಧನೆಗಾಗಿ, ಭಗವಂತನ ಪ್ರೀತಿಗಾಗಿ ಮತ್ತು ನಮ್ಮ ಸ್ವಾಸ್ಥ್ಯ ಅಥವಾ ಲೋಕದ ಪ್ರವೃತ್ತಿ ಒಂದು ಚಟುವಟಿಕೆ ನಿರಂತರ ಏನು ಸಾಗಬೇಕು, ಅದಕ್ಕಾಗಿ ಪ್ರಾಣದೇವ ಈ ಪ್ರಾಣ ಮಂತ್ರವನ್ನು ಅಥವಾ hamsa mantra ವನ್ನು ಜಪಿಸ್ತಾ ಇದ್ದಾನೆ ಅಂತ ನಾವು ಚಿಂತಿಸಬೇಕು.